Hello, good morning. ಇವತ್ತು ನೋಡಿ ಊರಲ್ಲೆಲ್ಲ ವೀಡಿಯೋ ಮಾಡ್ತಿದ್ದಲ್ಲ, ಆ ಥರ ಮಾಡ್ತಾ ಇದ್ದೀನಿ ಇವತ್ತು. ಸುಮ್ಮನಿರಾ Simba. Hello, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು 5:30ಗೆ ಎಬ್ಸಿದ್ರು ನಮ್ಮ ಮನೆಯವರು. ನನಗೇನಾಯ್ತು ಅಂದರೆ ರಾತ್ರಿ 1:30ಗೆ ಎಚ್ಚರ ಆಯ್ತು, ಏನೋ ಬಿತ್ತು, ಸೌಂಡ್ ಆಯಿತು ನನಗೆ. ಎಂತ ಅಂತ ನಂಗೆ ಗೊತ್ತಾಗಲೇ ಇಲ್ಲ. ಅವ್ರ ಮನೆ ತೆಂಗಿನ ಹ್ಯಾಡ ಅಂತ ಅನಿಸುತ್ತೆ. ಆಮೇಲೆ ನಂಗೆ ಎಚ್ಚರ ಆಯಿತು, ಸುಮಾರು ಹೊತ್ತು ನಿದ್ದೆನೇ ಬರಲಿಲ್ಲ. ಆಮೇಲೆ ಶ್ರೇಯು ನನ್ನ ಹತ್ರ ಬಂದು ಗಟ್ಟಿ ಹಿಡ್ಕೊಂಡು ಮಲಗ್ಬಿಟ್ಟ. ಆಮೇಲೆ ಒಂಚೂರು ಚೆನ್ನಾಗಿ ನಿದ್ದೆ ಬಂತು. ಆಮೇಲೆ ನಂಗೆ ಎಚ್ಚರನೇ ಆಗಿಲ್ಲ. ಏನೋ ಒಂದು 2, 2:30 ತನಕ ಎಚ್ಚರ ಇದ್ನೇನು. ಆಮೇಲೆ ನಿದ್ದೆ ಬಂತು. ಆಮೇಲೆ ನಂಗೆ ಎಚ್ಚರನೇ ಇಲ್ಲ. ನಮ್ಮನೆಯವ್ರು ಎಷ್ಟೊತ್ತಿಗೆ ಎದ್ದಿದ್ದಾರೆ ಏನೋ ಗೊತ್ತಿಲ್ಲ. ನಮ್ಮನೆಯವರು ಬೇಗ ಎದ್ದಿದ್ದಾರೆ ಇವತ್ತು. ಆಮೇಲೆ 5:30 ನನ್ನ ಎಬ್ಸಿದ್ರು, ಏಳು ಅಂತ. ಯಾಕೆ ಅಂತ ಹೇಳ್ತೀನಿ ಆಮೇಲೆ. ನಾನು ಹೊರಗಡೆ ಬಂದು ಪಂಪ್ ಆನ್ ಮಾಡೋಣ ಅಂತೇಳಿ ಶೆಡ್ ಬಾಗಿಲು ತೆಗೆಯೋಣ ಅಂತ ಹೋಗ್ತೀವಿ. ಶೆಡ್ ಬಾಗಿಲು ತೆಗೆದಿತ್ತು. ನಾನು ರಾತ್ರಿ ಶೆಡ್ ಬಾಗಿಲು ಹಾಕಿಲ್ವ ಅಂತ ನಾನೇ ಹಾಕಿದ್ದೀನಿ. ಆಮೇಲೆ ನೋಡ್ತೀನಿ, ಓ ಗಿಡಗಳಿಗೆಲ್ಲ ನೀರು ಬಿಟ್ಟು ಟ್ಯಾಂಕ್ ತುಂಬಿಸಿ ಎಲ್ಲ ಕೆಲಸ ಮಾಡಿ ನನ್ನನ್ನು ಎಬ್ಸಿದ್ದಾರೆ. ಆಮೇಲೆ ಹೋಗಿ ಒಂದೆರಡು ಮಾವಿನಕಾಯಿ ಕೊಯ್ಕೊಬಂದ್ವಿ. ಹಾಗೆಯೇ ಗೇರು ಬೀಜ ಕೂಡ ಇದೆ ಇಲ್ಲ ಮನೆ ಹತ್ರ. ಊರಿಂದ ಬಂದಮೇಲೂ ನಂಗೆ ಇಲ್ಲಿ ಗೇರು ಬೀಜ ಆರ್ಸೋ ಕೆಲಸ ತಪ್ಪಿಲ್ಲ. ಅಲ್ಲಿಂದ ತಪ್ಸ್ಕೊಬಂದರೆ ಇಲ್ಲಿ ತಪ್ಪಿಲ್ಲ ನನಗೆ. ಆರಿಸ್ಕೊಂಡು ಬಂದ್ವಿ. ದನ ಬಂದಿರ್ತವೆ ಇಷ್ಟೊತ್ತಿಗೆ, ತಿಂದು ಪೀಠ ಮಾತ್ರ ಇಟ್ಟಿರ್ತವೆ. ಹೋಗಿ ಆರಿಸ್ಕೊಂಡು ಬಂದೆ. ಹಾಗೆ ಪಕ್ಕದ ಇದರಲ್ಲಿ ಮರದಲ್ಲಿ ಮಾವಿನಕಾಯಿ ಇದ್ವು, ಒಂದೆರಡು ಮಾವಿನಕಾಯಿ ಬಡ್ಕೊಡಿ ಅಂತ ಹೇಳಿದೆ. ಅದು ಚಟ್ನಿ ಮಾಡಿಡೋಣ ಅಂತ ಹೇಳಿ. ಚಟ್ನಿ ಖಾಲಿ ಆಯಿತು, ಮಾವಿನಕಾಯಿ ಚಟ್ನಿ. ನಮ್ಮ ಶ್ರೇಯು ತುಂಬ ಇಷ್ಟಪಟ್ಟು ತಿಂದ ಅದನ್ನು. ರೊಟ್ಟಿ ಮೇಲೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಸಖತ್ತಾಗಿ ತಿಂದ. ನಿನ್ನೆ ರಾತ್ರಿ ಹಾಗೆ ತಿಂದ, 2 ರೊಟ್ಟಿ ತಿಂದ ಅವನು. ಹಾಗೆಯೇ ಏನು ನಮ್ಮ ಸಿಂಬ ಇವತ್ತು ಒಂದು ದೊಡ್ಡ ಅನಾಹುತ ಮಾಡಿದ್ದಾನೆ, ತೋರಿಸ್ತೀನಿ ನಿಮಗೆ. ನನ್ನ ಮೊದಲೇ ನನ್ನ ಇಂಡೋರ್ ಪ್ಲ್ಯಾಂಟ್ ಕತೆ ಗೋವಿಂದ ಆಗಿದೆ. ಇವನು ಅದರಲ್ಲೂ ಇನ್ನೊಂದು ಪ್ಲ್ಯಾಂಟನ್ನ ಗೋವಿಂದ ಮಾಡಿದ್ದಾನೆ. ನಾನು ಏನು ಮಾಡ್ತೀನಿ ಅಂದರೆ, ಬಂದವಳು ಎಲ್ಲ ಇಂಡೋರ್ ಪ್ಲ್ಯಾಂಟ್ನು ಒಂದು ಎರಡೆರಡು ದಿನ ಹೊರಗಿಟ್ಟು ಮಾಡೋಣ ಅಂತ ಹೊರಗಿಟ್ಟಿದ್ದೆ. ಅದು ಯಾಕೋ ಗೊತ್ತಿಲ್ಲ, ರಬ್ಬರ್ ಪ್ಲ್ಯಾಂಟು ಚೆನ್ನಾಗೇ ಆಗಿರಲಿಲ್ಲ. ಅದಕ್ಕೆಲ್ಲ ಗೊಬ್ಬರ ಹಾಕಿ ಕೋಕೋಪಿಟ್ ಹಾಕಿ ಅದನ್ನು ಒಂದು ಸ್ವಲ್ಪ ಸರಿ ಮಾಡೋಣ ಅಂತ ಹೊರಗೆ ತಂದಿದ್ದೆ. ಚೂರು ಚೆನ್ನಾಗಿ ಆಗಿತ್ತು, ಎಲೆ ಎಲ್ಲ ಒಂಥರ ಆಗಿತ್ತು, ಚೆನ್ನಾಗಾಗಿತ್ತು. ಹಾಗೆಯೇ ಅದು ನಾನು ಹೇಗೆ ಯೂಟ್ಯೂಬಲ್ಲೇ ನೋಡಿದ್ದು, ಅದು ಒಂಥರ ಉದ್ದ ಹೊರಟಿತ್ತು, ಅದನ್ನು ಸೈಡಿಗೆ ಕಟ್ ಮಾಡಿದ್ರೆ ಅದು ಹಿಂಗೆ ಹೊರಡುತ್ತೆ ಅಂತ ಹಾಕಿದ್ರು. ಹಾಗೂ ಮಾಡಿದ್ದೆ ನಾನು. ಅದು ಚೆನ್ನಾಗಿ ಹಿಂಗೆ ಚಿಗುರಿತ್ತು ಕೂಡ. ಈ ನಮ್ಮ ಸಿಂಬ ಅದ್ರ ಕತೆ ಒಂದು ಗೋವಿಂದ ಮಾಡಿ ಹಾಕಿದ್ದಾನೀಗ. ತೋರಿಸ್ತೀನಿ ನಿಮಗೆ ಏನು ಮಾಡಿದ್ದಾನೆ ಅಂತ ಹೇಳಿ.
ಬೇಜಾರಾಯಿತು ನಂಗೆ ಬೆಳಗ್ಗೆ ಎದ್ದ ತಕ್ಷಣವೇ. ಕಸ ಹೊಡಿತಾ ಇದ್ದೆ, ಹಾಗೆ ಬಾಗಿಲು ಇನ್ನು ಪರಪರ ಮಾಡ್ದಂತ ತೆಗೆದೆ. ಇವತ್ತು ಬಾಗಿಲು ತೆಗಿಯೋಕೆ ಹೋಗಲಿಲ್ಲ, ಬೇಗ ಎದ್ದಿದ್ದಲ್ಲ ಹಾಗಾಗಿ. ಆಮೇಲೆ ನೋಡ್ತೀನಿ, ನನಗೆ ಹುಚ್ಚು ಹಿಡ್ದಂಗೆ ಆಯಿತು. ಮೊದಲೇ ನಾನು ಇಂಡೋರ್ ಪ್ಲ್ಯಾಂಟ್ ಕತೆ ಗೋವಿಂದ ಆಗಿದೆ, ಇವನು ಅದರಲ್ಲೂ ಎಲ್ಲ ಹಾಳು ಮಾಡೋದು. ಕರ್ಕೆ ತಿಂತಾ ಇದ್ದಾನೆ, ಹೊಟ್ಟೆ ನೋವು ಆದರೆ ಕರ್ಕೆ ತಿಂತಾವಂತೆ ಇವು ದನ ಅಂತೀನಿ, ಬೆಕ್ಕು ಮತ್ತು ನಾಯಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ಏನು ಎತ್ತ ಅನ್ನೋದನ್ನು ಆಮೇಲೆ ಹೇಳ್ತೀನಿ. ಇದರಲ್ಲಿ ಒಂದೆರಡು ಮಾವಿನಕಾಯಿ ಬಡ್ಕೊಂಡು ಬಂದಿದ್ದೀನಿ, ಅದೇ ಮಾವಿನಕಾಯಿ ಚಟ್ನಿ ಮಾಡೋಕ್ಕೆ. ಇದೆಲ್ಲ ಕ್ಲೀನ್ ಮಾಡಬೇಕು, ಆಮೇಲೆ ಕ್ಲೀನ್ ಮಾಡ್ತೀನಿ. ಈಗ ಹೊರಗಡೆ ಕಟ್ಟೆ ಒರೆಸಿಲ್ಲ, ಒರೆಸ್ಬೇಕು. ಬಕೆಟ್ ಒಂದೊಂದು ಇಲ್ಲ, ಎಲ್ಲಿ ಹೋಗಿದ್ದಾವೇನ, ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನೋಡಿ ನನ್ನ ರಬ್ಬರ್ ಪ್ಲ್ಯಾಂಟ್ ಕತೆ ಹೆಂಗೆ ಮಾಡಿದ್ದಾನೆ. ಇದೆ, ಇಲ್ಲೂ ಕಚ್ಚಿದ್ದಾನೆ, ಇಲ್ಲೂ ಇದು ಮುರಿದೋಗಿದೆ ಬಿದ್ದ ತಕ್ಷಣ ಇದನ್ನು ಕಚ್ಚಿದ್ದಾನೆ ನೋಡಿ. ಇಲ್ಲಿ ಹೊರಟಿತ್ತು ಸೈಡಿಗೆ, ಇದೆ ಈ ಥರ ಕಟ್ ಮಾಡಿದ್ದೆ ನಾನು, ಹೊರಟಿತ್ತು. ನೋಡ್ತೀನಿ ಇದನ್ನು ಕಟ್ ಮಾಡಿ ನೋಡಿ, ಕೋಕೋಪಿಟ್ಟೆಲ್ಲ ಹಾಕಿ ರೆಡಿ ಮಾಡಿ ಇಲ್ಲಿಟ್ಟರೆ ಕತೆ ಹೆಂಗೆ ಮಾಡಿಟ್ಟಿದ್ದಾನೆ ಅಂತ ಏನು ಮಾಡೋದನ್ನೋದೇ ಅರ್ಥ ಆಗ್ತಾ ಇಲ್ಲಪ್ಪ ಇವನ ಕಾಲದಲ್ಲಿ. ಸಿಂಬು, ಯಾರು ಹಾಳು ಮಾಡಿದ್ದದನ್ನ? ಯಾರು? ನನ್ನ ಮುಖ ನೋಡಲ್ಲ ಅವನು, ನಾನು ಬೈದರೆ. ಯಾರು ಸಿಂಬು, ಬಾಯ್ಲಿ ಬಾಯ್ಲಿ, ಯಾರು ಹಾಳು ಮಾಡಿದ್ದದನ್ನ? ಯಾರು ಹಾಳು ಮಾಡಿದ್ದು? ಸಿಂಬು ಇಲ್ಲಿ ನೋಡಿಲ್ಲಿ, ಯಾರು ಹಾಳು ಮಾಡಿದ್ದದನ್ನ? ಹೋಗಿದೆಯಂತೆ, ನೋಡಿಲ್ಲ ಅವರು ಪಾಪ. ಈ ಇಷ್ಟು ಇಲ್ಲಿ ಬೆಳಗ್ಗೆ ನೀರು ಬಿಟ್ಟಿದ್ದಾರೆ, ಅವ್ರಿಗೆ ಗೊತ್ತಾಗಿಲ್ಲ. ಇಷ್ಟು ನೀರು ವೇಸ್ಟ್ ಆಗಿದೆ. ಅದೇ ಈಗ ಬಂದರು ಪಾಪ, ಪೇಪರ್ ಹಾಕೋರೆ, ಆ ನೀರನ್ನು ಕೂಡ ನೋಡೋರು ಅಯ್ಯೋ ದೇವ್ರೇ ಅಂತ ಇದ್ರು. ಈ ಬರಗಾಲದಲ್ಲಿ ಇವಾಗ ಸ್ವಲ್ಪ ಮಳೆ ಬಂದಿದ್ದಕ್ಕೆ ಪರವಾಗಿಲ್ಲ, ಇಲ್ಲ ಅಂದರೆ ನೀರಿಗೆ ಎಷ್ಟು ಹಾಹಾಕಾರ ಆಗಿತ್ತು ಈ ಸಲ. ಫಸ್ಟ್ ಹೋಗಿ ರಿಪೇರಿ ಮಾಡ್ತೀನಿ ಅಂತ ಇದ್ರು ಪಾಪ. ಬೆಳಗ್ಗೆ ಮುಂಚೆ ಜನನೂ ಸಿಗಬೇಕಲ್ವ, ಅವರು ನಮಗೆ ನೀರು ಬಿಟ್ಟಿದ್ದಾರೆ. ನಮ್ಮ ಕಡೆ ನೀರು ಬಿಟ್ಟಿದ್ದಕ್ಕೆ ಪೈಪ್ ಇಲ್ಲಿ ಒಡೆದೋಗಿದೆ. ನಮಗೆ ಅದೇ ಅಂತೆ, ನಲ್ಲಿ ನೀರೇ ಬರ್ತಾ ಇಲ್ಲ. ನಾನು ನಲ್ಲಿ ನೀರನ್ನ ಒಂದು ಟ್ಯಾಂಕ್ ತುಂಬಿಸಿಟ್ಕೊತೀನಿ, ಬಟ್ಟೆ ವಾಶ್ ಮಾಡೋಕ್ಕೆಲ್ಲ ಅದಾಗುತ್ತೆ ಅಂತ ತುಂಬಿಸಿಡ್ತಾ ಇದ್ದೀನಿ, ನೀರೇ ಬರ್ತಾ ಇಲ್ಲ. ಹೇಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವರಿಗೆ ನನಗೆ ನೀರಿನ ಅದು ಅವಶ್ಯಕತೆ ಈಗ ಇರೋದಿಲ್ಲ, ನಮ್ಮನೆ ಬೈತಾರೆ, ಆ ಟ್ಯಾಂಕನ್ನ ತೆಗಿತೀನಿ ಅಂತಿದ್ದಾರೆ. ನಾನು ಮಳೆಗಾಲ ಬರೋ ತನಕ ಇರಲಿ ಇರಲಿ ಅಂತ ಸುಮ್ಮನೆ ಇಟ್ಕೊಂಡಿದ್ದೀನಿ ಅಷ್ಟೇ. ಅದೇ ನಲ್ಲಿನೂ ಬಂದ್ ಮಾಡಿ ಬಂದೆ. ಅದಕ್ಕೆ ನಾನು ಅಲ್ಲಿ ಹೋಗಿ ಆಗಲೇ ಕುತ್ಕೊಂಡಿದ್ದು ಬೆಳಗ್ಗೆ, ಯಾಕೋ ನಲ್ಲಿ ನೀರೇ ಬರ್ತಾಯಿಲ್ಲ ಬರ್ತಾಯಿಲ್ಲ ಅಂತ. ಇವತ್ತು ಹೇಳ್ತೀನಿ ಒಂದು ನಿಮಿಷ. ಲೈಟ್ ಊರಿಗೆ ಹೋಗಬೇಕು ಹೋಗಬೇಕು ಅಂತ ಇದ್ದಲ್ಲ, ಇವತ್ತು ಕಳ್ಸೋಣ ಅಂತ ಅವನನ್ನು. ಬಸ್ಸು 9 ಗಂಟೆಗಂತೆ, 10 ಗಂಟೆ ಅಂತ ಹೇಳಿದ್ದೆ ಅವತ್ತೊಂದು ಬ್ಲಾಗಲ್ಲಿ, 9 ಗಂಟೆಗಂತೆ ಬಸ್ಸು.
ನಿನ್ನೆ ಎಲ್ಲ ಕೇಳ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಬೇಗ ಎದ್ದು ಎಲ್ಲ ರೆಡಿಯಾಗಿ ಊರಿಗೆ ಹೋಗಿ ಬೇಗ ಬರ್ತೀನಿ ಅಂತ. ನಿನ್ನೆ ಕಾಯಿ ತನ್ನಿ ಅಂತ ಹೇಳಿದ್ದೀನಿ. ಅಪ್ಪ ಮಗ ಇಬ್ಬರು ಊರಿಗೆ ಹೋಗಿದ್ದಾರೆ, ಇಬ್ಬರು ಮರೆತು ಬಂದಿದ್ದಾರೆ. ನಂದು ಕಾಯಿ ಇದೆ, ಸಿಪ್ಪೆ ಕಾಯಿ ಇದೆ. ನಾನು ಸಿಪ್ಪೆಕಾಯಿನ ಮನೆಯಲ್ಲೇ ಒಂದಷ್ಟು ತರಿಸಿ ಇಟ್ಕೊಂಡಿರ್ತೀನಿ, ಎಮರ್ಜೆನ್ಸಿಗೆ ಅವ್ರು ಏನಾದ್ರು ತಂದಿಲ್ಲ ಅಂದರೆ ಅದನ್ನು ಹೊಡ್ಕೋಬೋದು ಅಂತ. ಅದು ಕಾಯಿ ಒಡೆಯೋದಕ್ಕೆ ಅಂತೇಳಿ, ಕಾಯಿ ಸುಲಿಯೋದಕ್ಕೆ ಅಂತೇಳಿ ಊರಿಗೆ ಒಯ್ದಿದ್ದಾರೆ. ಒಣ ಕೊಬ್ಬರಿ ಮಾಡಿ ಒಂದಿಷ್ಟು ಕೊಬ್ಬರಿ ಎಣ್ಣೆ ಮಾಡಿಸಿ ಯಾರಿಗಾದ್ರೂ ಕೊಡೋಣ ಅಂತ ಅಂತ ಇದ್ರು. ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ, ಅದಕ್ಕೆ ಒಯ್ದಿದ್ದಾರೆ. ಹಾಗಾಗಿ ನಂಗೆ ಕಾಯೇ ಇಲ್ಲ, ಇಷ್ಟೇ ಇಷ್ಟು ಕಾಯಿ ಇದೆ. ಅದರಲ್ಲಿ ಈಗ ಅವರಿಗೆ ಉಪ್ಪಿಟ್ಟು ಮಾಡ್ತೀನಿ ತಿಂಡಿ. ಶ್ರೇಯು ಉಪ್ಪಿಟ್ಟು ಮಾಡು ಅಂತ ಹೇಳಿದ್ದ. ಅವತ್ತು ಅವನು ಇದನ್ನು ಇದಕ್ಕೆ ಸ್ಕೂಲ್ ನೋಡೋಕೆ ಹೋಗಿ, ಸ್ಕೂಲಿಗೆ ಅಡ್ಮಿಷನಿಗೆ ಹೋಗಿದ್ವಲ್ಲ, ಅವತ್ತು ಅಲ್ಲಿ ಉಪ್ಪಿಟ್ಟು ತಿಂದಿದ್ದಲ್ಲ, ನಂಗೆ ಆ ಥರನೇ ತೆಳು ಉಪ್ಪಿಟ್ಟು ಮಾಡಿ ಮಮ್ಮಿ ಅಂತ ಹೇಳಿದ್ದಾನೆ. ನೋಡೋಣ ಹೆಂಗಾಗುತ್ತೆ ಅಂತ. ನಾನು ಅವತ್ತು ಅವ್ರು ಮಾಡಿದ್ದು ಚಿರೋಟಿ ರವೆಲೇ ಅನ್ಕೊತೀನಿ. ಚಿರೋಟಿ ರವೆ ಇದೆ, ಇದೊಂದು ಕಪ್ಪು ಅದೊಂದು ಕಪ್ಪು ಹಾಕಿ ಮಾಡ್ಲಾ ಅಥವಾ ಮತ್ತೇನಾದ್ರು ಹಾಳಾಗ್ಬಿಟ್ರೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೋ ಹಾಗೆ ಮಾಡ್ತೀನಿ. ಒಂದು ಅರ್ಧ ಕಪ್ ಚಿರೋಟಿ ರವೆ ಹಾಕಿ ಮಾಡ್ತೀನಿ, ನೋಡೋಣ. ಮೆತ್ತಗಾದರೆ ಆಗಲಿ ತಿನ್ನೋಕ್ಕೆ, ಮತ್ತೆ ಪಾಪ ತಿಂಡಿ ಇಲ್ದಂಗೆ ಆಗಿಬಿಡುತ್ತೆ ಅಂತ. ಹಾಂ, ಈಗ ವಿಷಯಕ್ಕೆ ಬರ್ತೀನಿ. ಶ್ರೇಯು ಅದೇ ಇವತ್ತು ಊರಿಗೆ ಹೋಗ್ತಾ ಇದ್ದಾನೆ. ಅವನಿಗೆ ಇಲ್ಲಿ ಏನಾಗಿದೆ ಅಂದರೆ ಯಾರೂ ಇಲ್ಲ ಪಾಪ. ಬಂದಾಗ ಒಂದು 2-3 ದಿನ ಹುಡುಗರು ಸಿಕ್ಕಿದ್ರು, ಆಮೇಲೆ ಮತ್ತೆಲ್ಲ ಊರಿಗೆ ಹೋಗಿದ್ದಾರೆ. ಹಾಗಾಗಿ ಪಾಪ ತುಂಬ ಬೇಜಾರು ಮಾಡ್ತಾ ಇದ್ದ. ನಮ್ಮನೆಯವರು ಅದಕ್ಕೆ ಎಲ್ಲಿ ಮದುವೆ ಮನೆ ಆಗಲಿ ಏನಾಗಲಿ ಕರ್ಕೊಂಡು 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 ಹೋಗ್ತಾ ಇದ್ರು. ಆಮೇಲೆ ಈಗ ಒಂದು 2-3 ದಿನದಿಂದಂತೂ ಯಾರೂ ಇಲ್ಲ. ಟ್ಯೂಷನಿಗೆ ಹೋಗೋಕ್ಕೆ ಅಂತ ಪಾಪ 2-3 ಸಲ ಹೋದ. ಅಲ್ಲಿ ಟ್ಯೂಷನಿಗೆ ಹೋಗ್ತಿದ್ದಲ್ಲ, ಅವರ ಅಪ್ಪಂಗೆ ಪಾಪ ಹುಷಾರಿಲ್ಲ ಅಂತೆ. ಇವನು ಪಾಪ ದಿನಾ ಫೋನ್, ಅವನು ಬೇಡ ಇಲ್ಲ ಇಲ್ಲ ಅಂತ ಮೆಸೇಜ್ ಹಾಕ್ತಾ ಇದ್ದ. ಆಮೇಲೆ ಒಂದಿನ ಹೋಗಿ ಕೂಡ ಬಂದ. ಆವಾಗ ಅವ್ರ ಮನೆಗೆ ಯಾರೂ ಇರಲಿಲ್ಲ. ಆಮೇಲೆ ಹೇಳಿದ್ರಂತೆ, ಯಾರೋ ಪಕ್ಕದ ಮನೆಯವರು ಯಾರೋ ಹೇಳಿದ್ರಂತೆ, ಇಲ್ಲ ಅವ್ರ ಅಪ್ಪಂಗೆ ಹುಷಾರಿಲ್ಲ, ಅವರು ಶಿವಮೊಗ್ಗದಲ್ಲಿದ್ದಾರೆ ಅಂತ. ಆಮೇಲೆ ನಿನ್ನೆ ಪಾಪ ಅವರು ಹುಡುಗಿ ಫೋನ್ ಮಾಡಿದ್ಲು, ಶರೀಫ್ ಅಂತ ಟ್ಯೂಷನ್ ಮಾಡೋ ಹುಡುಗ, ಅವಳ ಹುಡುಗಿ ಹೆಸರು ನಾಜಿಯಾ ಅಂತ. ಅವಳು ಫೋನ್ ಮಾಡಿದ್ಲು, ಆಂಟಿ ಯಾಕೋ ಶ್ರೇಯು ತುಂಬ ಫೋನ್ ಮಾಡ್ತಿದ್ದಾನೆ ಯಾಕೆ ಅಂತ. ಕೊನೆಗೆ ಇಲ್ಲ ಕಣೆ ಹಿಂಗೆ ಟ್ಯೂಷನಿಗೆ ಬರ್ತೀನಿ ಅಂತಿದ್ದ, ಬುಕ್ಕು ಸಿಕ್ಕಿದೆ ಅಲ್ಲ ಸ್ವಲ್ಪ ಹೋಗು ಅಂತ ನಾವು ಇದು ಮಾಡ್ತಾಯಿದ್ವಿ. ಆಮೇಲೆ ಅವಳು ಹೇಳಿದ್ಲು, ಇಲ್ಲ ನಮ್ಮ ಅಪ್ಪಂಗೆ ಹುಷಾರಿಲ್ಲ, ತುಂಬ ಸೀರಿಯಸ್ ಆಗಿಬಿಟ್ಟಿದೆ, ಅದಕ್ಕೆ ನಾವು ಇದರಲ್ಲಿ ಹಾಸ್ಪಿಟ್ಲಲ್ಲಿ ಇಟ್ಕೊಂಡು ಇದ್ದೀವಿ ಅಂತ ಹೇಳಿದ್ರು. ಕೇಳಿ ನಂಗೆ ಬೇಜಾರಾಗ್ಬಿಡ್ತು. ಇಲ್ಲ ಆರಾಮಾಗಿ ಬರ್ತಾರೆ ಅಂತ ಹೇಳಿದ್ರೆ. ತುಂಬ ಒಳ್ಳೆ ಜನ ಅವರು. ಅವ್ರ ಪಾಪ ಮುಸ್ಲಿಂ ಆದರೂ ಹೇಳಬಾರ್ದು, ನಾನು ಜಾತೀಯತೆ ಮಾಡಬಾರ್ದು, ನಾನು ಯಾವತ್ತೂ ಮಾಡೋದು ಇಲ್ಲ ಆ ಥರ. ಎಷ್ಟು ಪ್ರೀತಿ ಮಾಡ್ತಿದ್ರಂತೆ ಗೊತ್ತಾ, ಆಂಟಿ ಆಗಲಿ ಅವ್ರ ಅಂಕಲ್ ಆಗಲಿ ಅದನ್ನೇ ಅಂತ ಇದ್ದ ಶ್ರೇಯು. ಇವು ಸೀದಾ ಅವ್ರ ಅಡುಗೆ ಮನೆಗೆ ಹೋಗೋದಂತೆ, ನೀರು ಕುಡಿಯೋಕ್ಕೆ ಅಂತ ಟ್ಯೂಷನಲ್ಲಿ ಇಟ್ಟರು ಸೀದಾ ಅಡುಗೆ ಮನೆಗೆ ಹೋಗಿ ನೀರು ಕುಡಿಯೋದು, ತಿಂಡಿ ತಿನ್ನಿ ಅಂತ ತುಂಬ ಒತ್ತಾಯ ಮಾಡೋದು. ಈ ಟ್ಯೂಷನಿಗೆ ಬೆಳಗ್ಗೆ ಹೋಗ್ತಿದ್ದಲ್ಲ ಎಕ್ಸಾಮ್ ಟೈಮಲ್ಲಿ, ಆವಾಗ ತಿಂಡಿ ತಿನ್ನಿ ಅಂತ ಒತ್ತಾಯ ಮಾಡ್ತಿದ್ದಂತೆ. ಆಮೇಲೆ ಏನಾದ್ರು ತಿನ್ನಕ್ಕೆ ಕೊಡೋರಂತೆ. ಮಕ್ಳಿಗೆ ಅದೇ ಅಲ್ವಾ, ಮಕ್ಳು ಏನು ಬಯಸ್ತಾರೆ, ನಮ್ಮಿಂದ ಬಯಸೋದು ಪ್ರೀತಿ, ತಿನ್ನೋದಕ್ಕೆ ಅಷ್ಟೇ, ಎರಡೇ ಬಯಸೋದು ಅವರಿಗೆ. ನಾವಾದರೆ ಅಯ್ಯೋ ಅವ್ರ ಮನೆಗೆ ಹೋದರೆ ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಅದು ಇದು ಅವ್ರ ಮನೇಲಿ ಅದಿದೆಯಾ ಇದಿದೆಯಾ ಹಾಳು ಮುಳು ನೋಡ್ಕೊ ಬರ್ತೀವಿ. ಮಕ್ಕಳು ಆ ಥರದ್ದು ಏನೂ ನೋಡೋದಿಲ್ಲ, ಅದಕ್ಕೇ ಮಕ್ಕಳು ಅಂತ ಹೇಳೋದು. ತುಂಬ ಅವನು ಶ್ರೇಯನು ಬೇಜಾರಾಯ್ತು ಅವನಿಗೆ, ನನಗೂ ಬೇಜಾರಾಯಿತು. ಹೇಳಬೇಕು ಹೇಳಿ ಒಂದಿನ ಶರೀಫು ಫೋನ್ ಮಾಡಿ ಅಂತ ಮಾತಾಡಿ ಅಂತ ಹೇಳಿ. ಚಿನ್ನಿಗೂ ಅವನು ಟ್ಯೂಷನ್ ಮಾಡ್ತಾಯಿದ್ದ.
ಮ್ಯಾಥ್ಸ್ ಏನೋ ಮಾಡ್ತಾ ಇದ್ದ ಅವನು, ತುಂಬ ಚೆನ್ನಾಗಿ ಮಾಡ್ತಾ ಇದ್ದ. ನಾನು ಶ್ರೇಯ್ ಹಾಗಾಗಿ ಅಲ್ಲಿಗೆ ಹಾಕಿದೆ, ಮ್ಯಾಥ್ಸು ಸೈನ್ಸು ಸ್ವಲ್ಪ ಚೆನ್ನಾಗಿ ಆಗಲಿ ಅಂತ ಹೇಳಿ ಹಾಕಿದೆ. ಈಗ ಯಾಕೋ ಬೇಜಾರಾಯಿತು. ಅದೇ ಒಂದು ಸ್ವಲ್ಪ ಅವನಿಗೂ ಒಂದು ಟಚ್ ಕೊಟ್ಟು ಕಳಿಸಿದ್ರೆ ಇಲ್ಲಿಂದ ಅವನಿಗೆಲ್ಲ ಸ್ವಲ್ಪ ಈಸಿ ಆಗ್ತಿತ್ತು ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಹಿಂಗಾಯಿತು, ಇನ್ನು ಕಳ್ಸೋಕೆ ಆಗೋದಿಲ್ಲ. ನೋಡೋಣ, ಎಲ್ಲರೂ ಅವರಪ್ಪ ಹುಷಾರಾಗಿ ಬಂದರೆ ಅಥವಾ ನಾವು ಊರಿಂದ ಬೇಗ ಬಂದರೆ ಒಂದು 8 ದಿನ 10 ದಿನ ಕಳ್ಸೋಣ ಅಂತ ಅಂದ್ಕೊಂಡಿದ್ವಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಇವತ್ತು ನುಗ್ಗೆಕಾಯಿಗೆ ಒಂದು ಗತಿ ಕಾಣಿಸೋಣ ಅಂತ ಹೊರಗೆ ತೆಗೆದಿಟ್ಟಿದ್ದೀನಿ ಫ್ರಿಜ್ಜಿಂದ. ಇವತ್ತು ಅದೇ ಹೇಳಿದೆ ನಮ್ಮ ಮನೇಲಿ, ಇವತ್ತು ಇರ್ತೀರಲ್ಲ ನುಗ್ಗೆಕಾಯಿ ಸಾರು ಮಾಡ್ತೀನಿ ಅಂತ ಹೇಳಿ. ನೀರಲ್ಲಿ ನೆನೆಸಿಟ್ಟಿದ್ದೆ ಅಲ್ಲ, ಫ್ರಿಜ್ಜಲ್ಲೂ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೆ, ಚೆನ್ನಾಗೇ ಇದೆ, ಏನು ಏನು ಆಗಿಲ್ಲ, ಫ್ರೆಶ್ ಆಗೇ ಇದೆ. ಅದೇ ಇವತ್ತು ಹೆಂಗಪ್ಪ ಇರೋದು ಅಂತ, ಇನ್ನು ಹೆಂಗೆ ಕಾಲ ಕಳೆಯೋದು ಅಂತ ಬೇಜಾರಾಗ್ತಾ ಇದೆ. ನಮ್ಮ ಮನೆಯವ್ರಿಗಂತೂ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ ಊರಿಗೆ, ಹಾಗಾಗೇ ನಾಳೆ ಹೋಗೋಣ, ನಾಳೆ ಕಳಿಸ್ತೀನಿ, ನಾಳೆ ಕಳಿಸ್ತೀನಿ ಅಂತ ಮಾಡ್ತಾನೇ ಇದ್ದರು. ಆಮೇಲೆ ಇವನು ತುಂಬ ರಗಳೆ ಮಾಡೋಕ್ಕೆ ಶುರು ಮಾಡ್ದ. ಮತ್ತು ಅವ್ನು ಮಾಡೋದು ನಮಗೂ ಒಂಥರ ಬೇಜಾರು ಥರ ಅನ್ನಿಸ್ತು. ಅದಕ್ಕೆ ಬೇಡ ಕಳಿಸ್ಬಿಡೋಣ, ನಾನು ಹೋಗ್ತೀನಿ ಸದ್ಯದಲ್ಲೇ. ಗೊತ್ತಿಲ್ಲ ಯಾವಾಗ ಏನು ಅಂತ. ಏನು ನಮ್ಮಮ್ಮ ಅದೇ ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಹೇಳ್ತಾ ಇದ್ದಾರೆ. ಗೇರು ಬೀಜನ ಕೆಲಸದವ್ರಿಗೆ ಹೇಳಿ ಆರಿಸ್ತಾ ಇದ್ದೀನಿ. ಅದೇ ತುಂಬ ಬಿದ್ದಿದ್ದಾವೆ, ಬಾ ಬಾ ಅಂತ ಇದ್ರು. ಅಂದರೆ ನಾವಿದ್ದಂಗೆ ಅನ್ಸೋದಿಲ್ಲ ಅಲ್ಲಿ, ಕೆಲಸದವ್ರ ಹತ್ರ ಎಷ್ಟು ಮಾಡ್ಸೋಕ್ಕಾಗುತ್ತೆ ಅಲ್ವಾ. ನಾವಿದ್ದರೆ ಅಲ್ಲಿ ಒಂದು ಇದಿರುತ್ತೆ. ನಮ್ಮಮ್ಮ ಅವತ್ತೊಂದಿನ ಹೋಗಿದ್ರಂತೆ, ನಂದು ಒಂದು ಹಾಳಾಯ್ತು ನೋಡು ಅಂತಿದ್ರು ನನಗೆ. ನೋಡೋಣ ನೋಡೋಣ ಅಂತ ಹೇಳಿದ್ದೀನಿ. ಆರಿಸಿದ್ದಾರೆ ಸುಮಾರು. ಈಗ ಮತ್ತೆ ನಾನು ಕೂಡ ಹೋಗಿ ಆರ್ಸಕ್ಕೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಇದ್ದೀನಿ ಅಷ್ಟೇ, ಇಲ್ಲಾಂದರೆ ಜೊತೆಗೆ ಗೂಲ್ ಆಗ್ತಾಯಿದ್ದೆ.
ಚಿರೋಟಿ ರವೆ ಅದು ಯಾವಾಗ ತರಿಸಿದೆ ಅನ್ನೋ ಗೊತ್ತಿಲ್ಲ. ನಾನು ಫ್ರಿಜ್ಜೆಲ್ಲ ಖಾಲಿ ಮಾಡ್ತಾ ಇದ್ದೆಲ್ಲ, ಆವಾಗ ಇದಿಷ್ಟು ಚಿರೋಟಿ ರವೆ ಇತ್ತು. ಇದು ನಾನು ಕೇಸರಿ ಬಾತಿಗೆ ಮಾಡೋದಕ್ಕೆ ಅಂತ ಯಾವಾಗೋ ತರಿಸ್ಕೊಂಡಿದ್ದೀನಿ, ನಂಗೆ ಮರ್ತು ಹೋಗ್ಬಿಟ್ಟಿದೆ. ಅದರಲ್ಲಿ ಒಂಚೂರು ಯೂಸ್ ಮಾಡಿದ್ದೀನಿ ಅಷ್ಟೇ. ನೋಡೋಣ ಅಂತ ಒಂದು ರವೆ ಒಂದು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಚಿರೋಟಿ ರವೆ ಇದೆಯಲ್ಲ, ನನಗೆ ಒಬ್ಬರು ಹೇಳಿದರು, ನಾನು ಪೂರಿ ಹಿಟ್ಟು ಕಲಿಸ್ದೆ ಗೊತ್ತಾ, ಅವತ್ತು ಮೆತ್ತಗಾಗ್ಬಿಟ್ಟಿತ್ತು. ಅದಕ್ಕೆ ಅವ್ರು ಹೇಳಿದ್ರು ಸ್ವಲ್ಪ ಚಿರೋಟಿ ರವೆ ಹಾಕಿ ಆವಾಗ ಗಟ್ಟಿ ಬರುತ್ತೆ ಅಂತ ಹೇಳಿದ್ರು. ಯಾಕಂದರೆ ಅದು ರವೆ ನೀರೆಲ್ಲ ಹೀರಿದಾಗ ಗಟ್ಟಿ ಆಗುತ್ತಲ್ವ. ನೆಕ್ಸ್ಟ್ ಸಲ ಪೂರಿ ಮಾಡಬೇಕಿದ್ರೆ ಇದನ್ನು ಫಾಲೋ ಮಾಡ್ತೀನಿ ನಾನು. Thank you so much ಹೇಳಿದ್ದಕ್ಕೆ. ಒಂದೊಂದು ಗೊತ್ತಿರೋದಿಲ್ಲ ಅಲ್ಲ, ನನ್ನ ಕೈಯಲ್ಲಿ ಯಾಕೋ ಗೊತ್ತಿಲ್ಲ, ಪೂರಿ ಹಿಟ್ಟು ಚಪಾತಿ ಹಿಟ್ಟು ಯಾವುದು ಕಲಸಿದ್ರೂ ನೀರು ಒಡೆದು ಬಿಡುತ್ತೆ. ನಮ್ಮಲ್ಲಿ ರಾಗಿ ಗಂಜಿನ ನಾವು ಲೋಟದಲ್ಲಿ ಕುಡಿಯಲ್ಲ, ನಮ್ಮನೆಯವರೆಲ್ಲ ಕೈಯಲ್ಲೇ ಕುಡಿತಾರೆ. ಅದು ಆ ಕೈಯಲ್ಲೇ ಕುಡಿತಾರೆ ಗೊತ್ತಾ, ಆವಾಗ ಕೂಡ ಅದು ನೀರು ಒಡೆಯುತ್ತೆ ರಾಗಿ ಗಂಜಿ. ಹಾಗೆ ನೀರು ಒಡೆದ್ರೆ ಕೈಯಲ್ಲಿ ದುಡ್ಡು ನಿಲ್ಲಲ್ಲ ಅಂತ ಹೇಳ್ತಾರೆ. ನನ್ನ ಕೈಯಲ್ಲಿ ಹಾಗೇನೆ, ಯಾಕೋ ಗೊತ್ತಿಲ್ಲ ಆ ಥರ ನೀರು ಒಡೆಯುತ್ತೆ. ರಾಗಿ ಗಂಜಿನೂ ಹಾಗೆ ನೀರು ಒಡೆಯುತ್ತೆ. ಮತ್ತು ನಾನು ಯಾವಾಗ ಚಪಾತಿ ಹಿಟ್ಟು ಕಲಸಿದ್ರೂ ನಾನು ಅದು ಎಷ್ಟು ಗಟ್ಟಿ ಕಲಸಿರ್ತೀನಿ ಗೊತ್ತಾ, ಆದರೂ ಅದು ನೀರು ನೀರು ಥರ ಆಗಿಬಿಡುತ್ತೆ. ಇವತ್ತು ತರಕಾರಿ ಏನೂ ಹಾಕದೆ ಹಾಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ನಂಗೆ ಯಾಕೋ ಹಾಗೆ ಮನಸ್ಸು ಕೇಳಲಿಲ್ಲ. ಸ್ವಲ್ಪ ಹಸಿ ಬಟಾಣಿ ಇತ್ತಲ್ವ, ಅದನ್ನಾದರೂ ಹಾಕೋಣ ಅಂತೇಳಿ ಒಂದು ಚೂರೇ ಹಸಿ ಬಟಾಣಿನ ನೀರು ಹಾಕಿಬಿಟ್ಟು ಬಿಸಿ ನೀರು ಹಾಕಿ ಇಟ್ಟಿದ್ದೀನಿ. ನಾನು ಅದನ್ನು ಬೇಯಿಸಿ ಹಾಕಬೇಕಾಗಿತ್ತು, ಉಪ್ಪು ಹಾಕಿ. ನಾನು ಅದೊಂದು ತಪ್ಪು ಮಾಡಿದೆ. ನೀರು ಕುದ್ದ ತಕ್ಷಣ ನಾವು ರವೆ ಹಾಕ್ಬಿಡ್ತೀವಲ್ವ, ಹಾಗಾಗಿ ಬಟಾಣಿ ಅದು ಬೆಂದಿರಲಿಲ್ಲ.
ನನಗೆ ಆ ತಪ್ಪಿನ ಅರಿವು ಆಮೇಲೆ ಆಯಿತು. ನಮ್ಮ ಸಿಂಬು ಏನಂದರೆ ಆ ಮರಳು ಇದೆ ಅಲ್ಲ, ಆ ಮರಳು ಮೇಲೆ ಕುತ್ಕೊತಾನೆ. ಯಾಕಂದರೆ ಅದು ತಂಪಿರುತ್ತಲ್ವ, ಅದ್ರ ಮೇಲೆ ಕುತ್ಕೊತಾನೆ. ಆ ಮರಳು ಚೀಲ ಇತ್ತು, ಅದನ್ನೆಲ್ಲ ಕೆದರುಬಿಟ್ಟು ಅದನ್ನು ಒಡ್ಕೊಂಡಿದ್ನಂತೆ. ನಮ್ಮನೇಲಿ ಅದಕ್ಕೆ ಆ ಮರಳನ್ನ ಅಲ್ಲೇ ಹರಡಿದ್ದಾರೆ. ಕರಿಬೇವು ಇರಲಿಲ್ಲ ನನ್ನ ಹತ್ರ. ತುಂಬ ಜನ ಕೇಳ್ತಾಯಿದ್ರು ಆವಾಗ, ನಿಮ್ಮ ಹತ್ರ ಕರಿಬೇವಿನ ಗಿಡ ಇಲ್ವಾ ಇಲ್ವಾ ಅಂತ. ನನ್ನ ಹತ್ರ ಕರಿಬೇವಿನ ಗಿಡ ಇದೆ, ಆದರೆ ನಾನು ಅದರದ್ದು ಯೂಸ್ ಮಾಡ್ತಾ ಇಲ್ಲ. ಯಾಕಂದರೆ ಒಂದು 2-3 ವರ್ಷ ಕರಿಬೇವಿನ ಗಿಡದಲ್ಲಿ ಕರಿಬೇವನ್ನ ಕೊಯ್ಬಾರ್ದಂತೆ, ಕೊಯ್ದೇ ಇದ್ದರೆ ಚೆನ್ನಾಗಾಗುತ್ತಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇನ್ನೂ ಒಂದು ಕರಿಬೇವಿದೆ ಇನ್ನೊಂದು ಮೂಲೆಯಲ್ಲಿ, ಅದನ್ನು ಕೂಡ ನೆಡ್ಸೋಣ ಅಂತ ಇದ್ದೀನಿ. ಯಾಕಂದರೆ ಕರಿಬೇವು ಜಾಸ್ತಿ ತಿನ್ನಬೇಕು, ಒಳ್ಳೆಯದು. ಹಾಗಾಗಿ ನಾನು ಯಾವಾಗಾದರೂ ಎಮರ್ಜೆನ್ಸಿ ನನ್ನ ಹತ್ರ ಇಲ್ಲ ಅಂದಾಗ ಬಂದು ಇಲ್ಲಿ ಕೊಯ್ಕೊಂಡು ಹೋಗ್ತೀನಿ.
7 ಗಂಟೆ.
ಮನೆಯವರು 9 ಗಂಟೆಗೆ ಬಸ್ಸು ಅಂದಿದ್ರಲ್ಲ, ಹಾಗಾಗಿ ನಾನು ಶ್ರೇಯುನ ಎಬ್ಬಿಸ್ದೆ 7 ಗಂಟೆಗೆ. ಅವನು ಎದ್ದು ಸ್ನಾನ ಮಾಡಿ ಅವನದೆಲ್ಲ ಕೆಲಸಗಳಿರುತ್ತಲ್ವ, ಅದೆಲ್ಲ ಮುಗಿಸ್ಕೊಳ್ಳಿ ಅಂತೇಳಿ ಅವನಿಗೆ ಮುಖ ತೊಳಿ ಅಂತ ಹೇಳಿದೆ. ಇಲ್ಲ, ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಹೋಗಿ ಮುಖ ತೊಳಿತೀನಿ ಅಂತ ಹೇಳ್ದ. ನಾನು ಎದ್ದ ತಕ್ಷಣ ಫಸ್ಟು ಹೋಗೋದೇ ಬಾತ್ರೂಮಿಗೆ. ನನ್ನ ಮಗ ನನ್ನ ಮಗಳು ಮಾತ್ರ ಅದೆರಡು ಕೆಲಸನೂ ಮಾಡೋದಿಲ್ಲ. ಯಾವಾಗೂ ಅಷ್ಟೇ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಮೇಲೆ ಹೋಗ್ತಾರೆ. ಅವರಿಗೆ ಟೈಮ್ ಇರುತ್ತೆ, ಹಾಗೆ ಮಾಡ್ತಾರೆ. ನಮಗೆ ಟೈಮ್ ಇರಲ್ಲ, ಹಾಗಾಗಿ ನಾವು ಸೀದಾ ಬಾತ್ರೂಮಿಗೆ ಹೋಗಬೇಕಾಗತ್ತೆ. ಅವತ್ತು ನಾವು ಹೋಟ್ಲಲ್ಲಿ ಉಪ್ಪಿಟ್ಟು ತಿಂದಿದ್ವಿ ಅಲ್ಲ, ಅದರಲ್ಲಿ ಕಡಲೆಬೇಳೆ ಹಾಕಿರಲಿಲ್ಲ ಅವರು. ಬರೀ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಮಾತ್ರ ಹಾಕಿದರು. ಹಾಗಾಗಿ ನಾನು ಅಷ್ಟೇ ಕಡಲೆಬೇಳೆ ಹಾಕಿಲ್ಲ. ನಾನು ಯಾವಾಗಲೂ ಉಪ್ಪಿಟ್ಟಿಗೆ ಉದ್ದಿನಬೇಳೆ ಹಾಕಲ್ಲ, ಸ್ವಲ್ಪ ಕಡಲೆಬೇಳೆ ಹಾಕೋದೇ ಜಾಸ್ತಿ. ನಂಗೆ ಅಲ್ಲಲ್ಲಿ ಸಿಗಬೇಕು ಅದು. ಹಾಗೆ ಅವ್ನು ಹೇಳಿದಲ್ಲ ಹಾಗೆ ಮಾಡ್ತಾ ಇದ್ದೆ. ಆಮೇಲೆ ಅದೆಲ್ಲ ಬೆಂದ ನಂತರ ಈರುಳ್ಳಿ, ಹಸಿಮೆಣಸು, ಹಾಗೆಯೇ ಬಟಾಣಿ ಕೂಡ ಮಿಕ್ಸ್ ಮಾಡಿದ್ದೀನಿ. ಈಗ ಒಂದಕ್ಕೆ 3, 3.5 ಅಷ್ಟು ನೀರು ಹಾಕಿದ್ದೀನಿ. ಆದರೆ ಒಂದು ಲೋಟಕ್ಕೆ 4 ಇಲ್ಲ 4.25 ಲೋಟದಷ್ಟು ನೀರು ಹಾಕಿದ್ರೆ ಮಾತ್ರ ಅದು ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ನಾನು ಹಾಕಿದ್ದು ಕೂಡ ಕಮ್ಮಿ ಆಗಿತ್ತು. ಆಮೇಲೆ ನಾನು ಏನು ಮಾಡಿದೆ ಅಂದರೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಮತ್ತೆ ಅದನ್ನು ಮಿಕ್ಸ್ ಮಾಡ್ತಾ ಬಂದೆ. ನಮ್ಮನೆಯವರಿಗೆ ಉಪ್ಪಿಟ್ಟಿಗೆ ಕಾಯಿ ಚಟ್ನಿ ಇದ್ದರೆ ಇಷ್ಟಪಡ್ತಾರೆ, ಹಾಗಾಗಿ ಅವರಿಗೆ ಅಂತ ಚೂರೇ ಕಾಯಿ ಇತ್ತಲ್ವ, ಅದರಲ್ಲೇ ಕಾಯಿ ಚಟ್ನಿನ ಮಾಡಿದೆ. ಈ ಕಡೆ ನೀರು ಕೂಡ ಕುದೀತಾ ಇತ್ತು. ಈಗ ರವೆನ ಹಾಕ್ತಾಯಿದ್ದೀನಿ.
ಹಾಂ,
ಲ್ಯಾಪ್ಟಾಪ್ ಬೇಡಲ್ಲ.
ಏನು?
ಸಾವಿರ ದುಡ್ಡು 100 ರೂಪಾಯಿ ತಗೊಂತೀನಿ, 1000 ಇಲ್ಲಂದ್ರೆ ಗೂಗಲ್ ಪೇ ಮಾಡು.
ಯಾ,
ಅವ್ರ ಫೋನ್ನಾಗ ಕಾಲ್ ಮಾಡ್ತೀನಿ.
ಹೌದೌದು, ಸಾಕು.
ಗೂಗಲ್ ಪೇ ಮಾಡ್ತೀನಿ.
ಡ್ಯಾಡಿ ದುಡ್ಡು ಖರ್ಚು ಮಾಡಬೇಡ ಅಂತ ಶ್ರೇಯನ ಈಗ ಬಿಡೋದಕ್ಕೆ ಹೊರಟಿದ್ದೀವಿ. ಶ್ರೇಯು ಫಸ್ಟ್ ಟೈಮ್ ಬಸ್ಸಲ್ಲಿ ಒಬ್ಬನೇ ಹೋಗ್ತಾ ಇರೋದು. ಚೇಂಜ್ ಕೊಡ್ರಿ ಅವನಿಗೆ, ಮಾಡಿಸ್ಕೊಡ್ತೀರಾ?
ನಾವು ಕೊಡ್ತೀರಾ ಹಿಂಗೆ ಕೊಡ್ತೀಯಾ?
ಹಿಂದೆ ಹೆಂಗೆ ಕೂರೋದ್ರಿ? ಏನೇನಿದೆ ಏನೇನಿಲ್ಲ ಅಂತ. ಮರ ಕಡಿಯೋದು ಮಿಷನ್ ಇದು. ಇದು ಔಷಧಿ ಹೊಡೆಯೋ ಮಿಷನ್. ಔಷಧಿ ಹೊಡಿಬೇಕು, ಅದಕ್ಕೆ ರಿಪೇರಿ ಆಗಿದೆ. ನಿನ್ನೆ ಹೋಗಿ ರಾತ್ರಿ ತೊಗೊಬಂದ್ವಿ ನಾವೇ.
ರಿಪೇರಿ ಎಲ್ಲ ಸರ್ವಿಸ್.
ಸರ್ವೀಸಾ? ಓ, ಇದಕ್ಕೂ ಸರ್ವೀಸ್ ಬೇರೆ ಇರುತ್ತಾ? ಎಂತ ಆಗಿತ್ತು?
ಏನಿಲ್ಲ, ಆಯಿಲ್ ಚೇಂಜ್ ಮಾಡಿ ನೆಕ್ಸ್ಟ್ ಇಯರ್.
ಹಾಂ, ಓ ಹಂಗ, ನಾನೇನೋ ಹಾಳಾಗಿತ್ತು ಅದಕ್ಕೆ ರಿಪೇರಿ ಕೊಟ್ಟಿದ್ದೀರಾ ಅಂತ. ಬಸ್ಸಿಗಾಗಿ ಕಾಯ್ತಾ ಇದ್ದೀವಿ. ನಮ್ಮ ರಿಪ್ಪನ್ಪೇಟೆಯಲ್ಲಿ ಏನಪ್ಪ ಅಂದರೆ ಬಸ್ ಸ್ಟ್ಯಾಂಡ್ ಇರೋದು ಒಂದೇ, ಅದು ಕುತ್ಕೊಳ್ಳೋದಕ್ಕೆ ಮಾತ್ರ ಇದೆ. ಇಲ್ಲಿ 4 ದಿಕ್ಕಲ್ಲೂ ಬಸ್ ನಿಲ್ಲುತ್ತೆ. ತೀರ್ಥಹಳ್ಳಿ ರೋಡು ಮತ್ತು ಹೊಸನಗರ ರೋಡಿಗೆ ತಕ್ಕ ಹಾಗೆ ಒಂದು ಬಸ್ ಸ್ಟ್ಯಾಂಡ್ ಇದೆ ಅಷ್ಟೇ. ಹೆಸರಿಗೆ ಮಾತ್ರ ಅದು ಬಸ್ ಸ್ಟ್ಯಾಂಡ್ ಅನ್ಬೋದು, ಅದು ಯಾರಿಗೂ ಅಷ್ಟು ಉಪಯೋಗ ಆಗೋದಿಲ್ಲ. ಒಂದು ಎಲ್ಲರಿಗೂ ಒಂದು ಉಪಯೋಗ ಆಗೋ ಥರ ಒಂದು ಬಸ್ ಸ್ಟ್ಯಾಂಡ್ ಇದ್ದರೆ ಎಲ್ಲರಿಗೂ ಒಂದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಬಸ್ಸಿಗೆ ಕಾಯ್ತಾ ಇದ್ವಿ. ನಮ್ಮನೆಯವರು ಕಂಡಕ್ಟರ್ನ ಕೇಳಿದ್ರು. ನಿನ್ನೆ ಅವ್ರಿಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ, 9 ಗಂಟೆಗೆ ಡೈರೆಕ್ಟ್ ಬಸ್ ಇದೆ ಅಂತ. 9 ಗಂಟೆಗೆ ಡೈರೆಕ್ಟ್ ಬಸ್ ಇಲ್ಲ ಅಂತ, ಅದು ಉಳುವಿ ಮೇಲೆ ಹೋಗೋ ಬಸ್ ಅಂತೆ. ಅವ್ರು ಉಳುವಿಗೆ ಇಳಿಸಿ ಹಂಗೆ ಕರ್ಕೊಂಡೋಗಿ, ನಮಗೆ ಉಳುವಿ ತುಂಬ ದೂರ ಆಗುತ್ತೆ, ಹಾಗಾಗಿ ನಾನು ಬೇಡ ಅಂತ ಅಂದೆ. ಮಧ್ಯಾಹ್ನ 3:15 ಇದೆಯಂತೆ, 3:15 ಬಸ್ಸಿಗೆ ನಾನು ಬೇಡ ಅಂದೆ. ಶ್ರೇಯ ಸಣ್ಣ ಮಾಡು, ಯಾಕೆಂದರೆ ಸಂಜೆ ಗುಡುಗು ಮಿಂಚು ಗೊತ್ತಲ್ವ ಇವಾಗ ಅಂತ ಹೇಳಿ ನಾನು ಬೇಡ ಅಂದೆ. ಅದಕ್ಕೇನೆ ಅವನೇ ಇಲ್ಲ ನಾನು ಸಾಗರ ಹೋಗಿ ಬೇರೆ ಬಸ್ಸಿಗೆ ಹತ್ಕೊಂಡು ಹೋಗ್ತೀನಿ ಅಂತ ಅಂದ. ಸಾಗರದಿಂದ ನಾವು ಹೊಸಬಳೆ ಬಸ್ಸು ಚೇಂಜ್ ಮಾಡಬೇಕು, ಹೊಸಬಳೆ ಸೊರಬ ಬಸ್ಸಿಗೆ ಚೇಂಜ್ ಮಾಡ್ಕೊಂಡು ಅವನು ಹೋಗಬೇಕು. ಅದೇ ಹೋಗ್ತೀನಿ ಅಂತಿದ್ದಾನೆ. ಏನೋ ಅವನ ಧೈರ್ಯದ ಮೇಲೆ ಇದೇ ಫಸ್ಟ್ ಟೈಮ್ ಕಳಿಸ್ತಾ ಇದ್ವಿ. ಒಂದು ದೊಡ್ಡ ಪ್ರಾಬ್ಲಮ್ ಏನಂದರೆ ಮೊಬೈಲ್ ಇಲ್ಲ, ಎಕ್ಸ್ಟ್ರಾ ಅವನಿಗೆ ಕೊಡೋದಕ್ಕೆ ಅಂತ ಮೊಬೈಲ್ ಇಲ್ಲ. ಹಾಗಾಗಿ ಫೋನ್ ನಂಬರ್ನ ನನ್ನ ತಮ್ಮನ ಫೋನ್ ನಂಬರು ಬರ್ಕೊಟ್ಟಿದ್ದೀನಿ ಅವನಿಗೆ. ನಂದು ಡ್ಯಾಡಿದು ಹೇಗಿದ್ರು ನೆನಪಿದೆ. ಶ್ರೇಯು ಬಸ್ ಬಂತು, ಡ್ಯಾಡಿ ಕರಿ. ಈಗ ಅವನು ಸಾಗರ ಹೋಗಿ ಅಲ್ಲಿ ಬಸ್ ಚೇಂಜ್ ಮಾಡಿ ಹೋಗ್ಬೇಕು.
ಬಸ್ ಬಂತು.
ಸಾಗರ ಬಸ್ಸು ಅಂತ ನಾವು ಅಂದ್ಕೊಂಡ್ವಿ. ಶ್ರೇಯನು ಹೋಗಿ ಹತ್ತೋದಕ್ಕೆ ಅಂತ ಹೋದ, ಆದರೆ ಅದು ಅನಂತಪುರದಿಂದ ಶಿಕಾರಿಪುರ ಆ ಕಡೆ ಹೋಗೋ ಬಸ್ ಅಂತೆ. ಹತ್ತಿ ಎಲ್ಲ ಆದಮೇಲೆ ನಮಗೆ ಗೊತ್ತಾಗಿದ್ದು. ಆಮೇಲೆ ಇಳಿದು ಮತ್ತೆ ಬಂದ ಅವನು. ಶ್ರೇಯುನ ಬಸ್ ಹತ್ತಿಸಿ ಬಂದ್ವಿ ನಾವು. ಆಮೇಲೆ ನಾನು ವೀಡಿಯೋನ ಮಾಡಲಿಲ್ಲ. ನಮ್ಮನೆ ನನ್ನನ್ನು ಇಳಿಸ್ಬಿಟ್ಟು ಹಾಗೆ ಹೋದರು. ಹಾಗೆಯೇ ನುಗ್ಗೆಕಾಯಿ ಸಾರಿಗೆ ಬಂದೊಳೆನೆ ನುಗ್ಗೆಕಾಯಿನ ಉಪ್ಪು ಹಾಕಿ ಬೇಯೋದಕ್ಕೆ ಇಟ್ಟೆ. ಬರಬೇಕಿದ್ರೆ ಹಾಲು ಕೂಡ ತೊಗೊಬಂದಿದ್ರು. ಇವಾಗ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ.
ಶ್ರೇಯು ಅಂತೂ ಇಂತೂ ಸೇಫಾಗಿ ಮನೆ ಸೇರಿದಂತೆ. ಫೋನ್ ಬಂದಿತ್ತು ಅವನಿಂದ ನನಗೆ. ಇಲ್ಲಿನೂ ಬೇಗನೆ ಬಸ್ ಸಿಕ್ತು. ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಬಸ್ ಬಂತು. ಎಲ್ಲ ಕಡೆ ಪಾಪ ಬೇಗ ಬೇಗನೆ ಬಸ್ ಸಿಕ್ತು. 10:30ಗೇನೋ ಬಸ್ ಹತ್ತಿದ್ದಾನೆ. ಸಾಗರದಿಂದ 10:40ಕ್ಕೇನೋ ಫೋನ್ ಮಾಡಿದ್ದೆ ನನಗೆ, ಬಸ್ ಹತ್ತಿದ್ದೀನಿ ಮಮ್ಮಿ, ಬಸ್ ಸ್ಟ್ಯಾಂಡ್ ಬಿಡ್ತು ಅಂತೇಳಿ. ಹಾಗೆ ನಾನು ಚಿಕ್ಕಪ್ಪನ ಮಗಂಗೆ ಫೋನ್ ಮಾಡಿದೆ, ಹೊರಟಿದ್ದಾನಂತ ಅಂತ ಹೇಳಿ. ಅವನಿಗೆ ನಾನು ಅಂದೆ, ಅವನು ಬಿಟ್ಟ ತಕ್ಷಣ ನೀನು ಹೊರಡು ಅಂತ ಹೇಳಿದ್ದೀನಿ. ಅವನು ನಾನು ಸಾಗರದಲ್ಲಿ ಕುತ್ಕೊಂಡಿದ್ದಾನೆ ಅಂತ ಫೋನ್ ಮಾಡೋದಕ್ಕೂ ಇವನು ಹೋಗಿ ಹೊಸಬಳ್ಳೆ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ದಾನೆ. ನಮ್ಮ ಮನೆಯವರು ಇಲ್ಲ ಬೇಗ ಬರ್ತಾನೆ ಹೋಗಿರು ಅಂತೇಳಿ 10:30ಗೆ ಹೋಗಿ ಕುತ್ಕೊಂಡಿದ್ದಾನೆ. 1 ಗಂಟೆ ಕಾದಿದ್ದಾನೆ. 11 ಗಂಟೆ 10:30ಯಿಂದ 11:30 ತನಕ ಕಾದಿದ್ದಾನೆ ಪಾಪ, 1 ಗಂಟೆ ಕಾದಿದ್ದಾನೆ. ಆಮೇಲೆ ನಾನು ಈಗ ಬಸ್ ಹತ್ತಿದ್ದಾನೆ ಅಂತ ಫೋನ್ ಮಾಡ್ಕೊ, ಅಯ್ಯೋ ದೇವ್ರೇ ಅಂದ. ನಾನು ಅದಕ್ಕೆ ಹೇಳಿದ್ದೆ, ನಾನು ಫೋನ್ ಮಾಡ್ತೀನಿ, ನಾನು ಫೋನ್ ಮಾಡಿದ್ಮೇಲೆ 10 ನಿಮಿಷ ಬಿಟ್ಟು ಹೊರಡು ಅಂತ ಹೇಳಿದ್ದೀನಿ. ನಮ್ಮನೆಯವ್ರು ಅಷ್ಟು ಅರ್ಜೆಂಟ್ ಮಾಡಿ ಅವನನ್ನು ಕಳಿಸಿದ್ದಾರೆ. ಅಡುಗೆಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೇಳೆ ಬೇಯೋದಕ್ಕೆ ಹಾಕೋದು ಮರ್ತ್ಬಿಟ್ಟಿದ್ದೀನಿ.
ಚೂರು ಮುಖಕ್ಕೆ ಎಣ್ಣೆ ಹಚ್ಕೊಂಡೆ, ಹಾಗೆಯೇ ತಲೆ ಕೂಡ ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಕೊಂಡಿದ್ದೀನಿ. ಎಲ್ಲ ಕೆಲಸ ಆಯಿತು. ಸ್ನಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೆ. ಅಷ್ಟೊತ್ತಿಗೆ ಶ್ರೇಯು ಫೋನು ಎಲ್ಲಾರು ಬಂದುಬಿಟ್ರೆ ಅಂತ ಹೇಳಿ ಅವನ ಫೋನಿಗಾಗಿ ಕಾಯ್ತಾ ಇದ್ದೆ. ಇವಾಗ ಒಂದು ಸಮಾಧಾನ ಆಯಿತು. ಅವನೇನು ಗೊತ್ತಾ, ಸ್ವಲ್ಪ ನಾಚಿಕೆ ಸ್ವಭಾವ. ಯಾರ ಹತ್ರನಾದರೂ ಬಸ್ಸೆಲ್ಲ ಕೇಳ್ಕೊ ನೀನು, ಬಸ್ ಸ್ಟ್ಯಾಂಡಲ್ಲೇ ಹೊಸದಾಗಿದೆ ಅಲ್ಲ, ಕೇಳು ಹೊಸಬಳೆ ಹೋಗೋ ಬಸ್ ಯಾವುದು ಅಂತೆಲ್ಲ ಕೇಳು ಅಂದರೆ ಮುಖ ಒಂಥರ ಮಾಡ್ತಿದ್ದ. ಆಮೇಲೆ ಯಾರ್ದ್ರ ಹತ್ರ ಫೋನ್ ಇಸ್ಕೊಂಡು ಮಾಡು ಅಂದರೂ ಕೂಡ ಒಂಥರ ಮಾಡ್ತಾ ಇದ್ದ. ಒಂದು ಸ್ವಲ್ಪ ಹಾಗೆ ನಾಚಿಕೆ ಸ್ವಭಾವ ಅವನಿಗೆ. ಅದು ಧೈರ್ಯ ಮಾಡಿ ನನ್ನ ಮಗ ಊರಿಗೆ ಹೋಗಿದ್ದಾನೆ, ಇನ್ನು ಎಲ್ಲಿಗಾದರೂ ಕಳಿಸ್ಬೋದು ಅಂತ ಅನ್ನಿಸ್ತು. ಇದು ಫಸ್ಟ್ ಟೈಮ್ ಅಲ್ಲ, ನಮಗೂ ಹೆದರಿಕೆ ಅಂದರೆ ಹೆದರಿಕೆ. ಅವ್ನ ಫೋನ್ ಯಾವ ಫೋನ್ ಬಂದು ಬರದ್ರೂ ನಂಗೆ ಇವನೇ ಮಾಡಿದ್ನೇನೋ ಮಾಡಿದ್ನೇನೋ ಆ ಕಡೆನೇ ಗಮನ ಇತ್ತು. ಅದಕ್ಕೆ ಫೋನ್ ಇಟ್ಕೊಂಡೇ ಓಡಾಡ್ತಾ ಇದ್ದೆ.
ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ಬಿಡ್ತಾರೆ ಅನಿಸುತ್ತೆ. ಒಬ್ಬೊಬ್ಬರೇ ಓಡಾಡಬೇಕಿದ್ರೆ ಖುಷಿ ಅಂತಲೂ ಅನಿಸುತ್ತೆ. ಚಿನ್ನಿನೂ ಅಷ್ಟೇ, ಈಗ ಒಬ್ಬಳೇ ಓಡಾಡ್ತಾಳಲ್ಲ, ಶ್ರೇಯಿನೂ ಪರವಾಗಿಲ್ಲ ಅಂತ ಅನ್ನಿಸ್ತು. ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ, ಹಾಗೆಯೇ ಅನ್ನಕ್ಕೆ ಕೂಡ ಇಡ್ತಾಯಿದ್ದೀನಿ. ಇವತ್ತು ಕೆಲಸ ಬೇಗನೆ ಆಗಿತ್ತು. ಆದರೆ ಶ್ರೇಯು ಫೋನಿಗಾಗಿ ಕಾದು ಕಾದು ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಆದರೆ ಅಡುಗೆನ ನಾನು ಸ್ವಲ್ಪ ಲೇಟಾಗಿಯೇ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ಆಯಿತು. 2 ದಿನಕ್ಕೆ ಆಗಷ್ಟೇ ಸಾಂಬಾರನ್ನು ಮಾಡಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಏನಂದರೆ ಇವತ್ತಿನಕ್ಕಿಂತನೂ ನಾಳೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ನುಗ್ಗೆಕಾಯಿ ಸಾಂಬಾರು ಯಾವಾಗ ಮಾಡಿದ್ರೂ 2 ದಿನಕ್ಕಾಗಷ್ಟು ಮಾಡ್ತೀನಿ. ನಮ್ಮನೆಯವ್ರಿಗೆ ಕೋಸಂಬರಿ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ, ಮೊಸರುಗಾಯಿ ಅಂದರೆ ಅವ್ರಿಗೆ ಇಷ್ಟ ಆಗುತ್ತೆ. ಅವರು ಕೂಡ ಊರಿಂದ ಬಂದರು. ನಾನು ಅಡುಗೆ ಮಾಡಿಕೊಂಡು ಕಾಯ್ತಾ ಕುತ್ಕೊಂಡಿದ್ದೆ. ಅವ್ರು ಬಂದ ಮೇಲೇ ಮೊಸರುಗಾಯಿ ಮಾಡೋಣ ಅಂತ ಹೇಳಿ ಇವಾಗ ಸೌತೆಕಾಯಿನ ಹೆಚ್ಚಿ ಮೊಸರುಗಾಯಿ ಮಾಡ್ತಾಯಿದ್ದೀನಿ. ನನಗೆ ದಿನಾ ರಾಗಿ ಗಂಜಿ ಮಾಡೋದು ಮರ್ತೋಗ್ಬಿಡ್ತಿತ್ತು. ಇವತ್ತು ನನಗೂ ಯಾಕೋ ಬಿಸಿ ಬಿಸಿ ರಾಗಿ ಗಂಜಿ ಕುಡಿಯೋಣ ಅಂತ ಅನ್ನಿಸ್ತು. ಹಾಗಾಗಿ ರಾಗಿ ಗಂಜಿ ಕೂಡ ಮಾಡ್ತಾಯಿದ್ದೀನಿ. ಈಗ ಊಟದ ಟೈಮ್. ಎಲ್ಲರೂ ತಣ್ಣಗಿರೋ ರಾಗಿ ಗಂಜಿ ಕುಡಿತಾರೆ. ನನಗೆ ಸ್ವಲ್ಪ ರಾಗಿ ಗಂಜಿ ಬಿಸಿ ಬಿಸಿ ಇದ್ದರೆ ಕುಡಿಯೋದಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಯಾವಾಗಾದರೂ ನಾನು ರಾಗಿ ಗಂಜಿ ಮಾಡಿದ ತಕ್ಷಣ ಈ ಥರ ಮೊಸರು ಹಾಕ್ಕೊಂಡು ರಾಗಿ ಗಂಜಿನ ಕುಡಿತೀನಿ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.